ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಬೆಂಗಳೂರು ರೈಲ್ವೆ ವಿಭಾಗದ ಈ ಕ್ರಮವು ಕನ್ನಡಿಗರ ಸ್ವಾಭಿಮಾನಕ್ಕೆ ಎಸಗಿದ ದ್ರೋಹ ಮತ್ತು ಮಲತಾಯಿ ಧೋರಣೆಯ ಪರಮಾವಧಿಯಾಗಿದೆ. ನೈಋತ್ಯ ರೈಲ್ವೆಯ ವ್ಯಾಪ್ತಿಯಲ್ಲೇ ಬರುವ ಹುಬ್ಬಳ್ಳಿ ಮತ್ತು ಮೈಸೂರು ವಿಭಾಗಗಳಲ್ಲಿ ಕನ್ನಡಕ್ಕೆ ಅವಕಾಶವಿದ್ದರೂ, ಕನ್ನಡಿಗರೇ ತುಂಬಿರುವ ಬೆಂಗಳೂರಿನಲ್ಲಿ ಮಾತ್ರ ಕನ್ನಡವನ್ನು ಕೈಬಿಟ್ಟಿರುವುದು ವ್ಯವಸ್ಥಿತ ಸಂಚು ಮತ್ತು ತಾರತಮ್ಯದ ನಡೆಯಾಗಿದೆ. ಜಗತ್ತಿಗೆ ವಿಶ್ವಗುರು ಎಂದು ಮೀಸೆ ತಿರುಗುವ, ಅತಿ ದೊಡ್ಡ ರೈಲ್ವೆ ಜಾಲ ಹೊಂದಿರುವ ರೈಲ್ವೆ ಎಂದು ಪೊಗರು ತೋರಿಸುವ ಇಲಾಖೆಯು ಕೈಲಾಗದವರಂತೆ ಕುಣಿಯಲಾರದೆ ನೆಲ ಡೊಂಕು ಎಂಬಂತೆ ಕಂಪ್ಯೂಟರ್ ಸಾಫ್ಟ್ವೇರ್ ಅಪ್ಡೇಟ್ ಆಗಿಲ್ಲ ಎಂಬ ಕುಂಟು ನೆಪವೊಡ್ಡಿ ಆಂತರಿಕ ಬಡ್ತಿ ಪರೀಕ್ಷೆಗಳಲ್ಲಿ ಕನ್ನಡವನ್ನು ಹೊರಗಿಟ್ಟಿರುವುದು ಕನ್ನಡಿಗರ ಉದ್ಯೋಗದ ಹಕ್ಕನ್ನು ಕಸಿಯುವ ಮತ್ತು ಹಿಂದಿಯನ್ನು ಬಲವಂತವಾಗಿ ಹೇರುವ ಹೇಯ ಮತ್ತು ಹೇಸಿಗೆ ತಿನ್ನುವ ಪ್ರಯತ್ನವಾಗಿದೆ. ಒಕ್ಕೂಟ ವ್ಯವಸ್ಥೆಯಲ್ಲಿ ಪ್ರಾದೇಶಿಕ ಭಾಷೆಗೆ ಗೌರವ ನೀಡದ ಇಂತಹ ಅಧಿಕಾರಿಗಳ ಉದ್ದಟತನವು ಕನ್ನಡಿಗರ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಈಗಾಗಲೇ ಸ್ಟೇಷನ್ ಮಾಸ್ಟರ್ ಪರೀಕ್ಷೆಯಲ್ಲೂ ಕನ್ನಡವನ್ನು ಕಡೆಗಣಿಸಿ ಕನ್ನಡಿಗರಿಗೆ ಅನ್ಯಾಯ ಮಾಡಲಾಗಿದ್ದು, ಈಗ ಮತ್ತೆ ಅದೇ ಮರ್ಯಾದೆಗೇಡು ಚಾಳಿಯನ್ನು ಮುಂದುವರಿಸಿರುವುದು ಸಹನೆಯ ಕಟ್ಟೆ ಒಡೆಯುವಂತೆ ಮಾಡಿದೆ. ಈ ನಡೆ ಕೇಂದ್ರ ಕೈಗೊಂಬೆಯಂತೆ ರಾಜ್ಯವನ್ನು ಪ್ರತಿನಿಧಿಸುವ ರೈಲ್ವೆ ಸಚಿವ ಸೋಮಣ್ಣ ಅವರು ಮರು ಅಧಿಸೂಚನೆಗೆ ಸೂಚಿಸಿದ್ದರೂ, ಅವರ ಅಧಿಸೂಚನೆಯನ್ನು ಕಸದ ಬುಟ್ಟಿಗೆ ಎಸೆದಂತೆ ಭಾಸವಾಗಿದೆ. ತಳಮಟ್ಟದಲ್ಲಿ ಈ ತಾರತಮ್ಯ ಮುಂದುವರಿಯುತ್ತಿರುವುದು ಆಡಳಿತದ ವೈಫಲ್ಯವನ್ನು ತೋರಿಸುತ್ತದೆ. ನಮ್ಮ ನೆಲದಲ್ಲೇ ನಮ್ಮ ಭಾಷೆಗೆ ಸಿಗಬೇಕಾದ ಸ್ಥಾನಮಾನಕ್ಕಾಗಿ ಹೋರಾಟ ಮಾಡುವ ಪರಿಸ್ಥಿತಿ ಬಂದಿರುವುದು ದುರದೃಷ್ಟಕರ. ಆ ದೇವರು ಎಂಬುವನು ಇರುವುದಾದರೆ ಕನ್ನಡವನ್ನು ಕಡೆಗಣಿಸುವ ಅಯೋಗ್ಯ, ನಿಯತ್ತಿಲ್ಲದ, ಕನ್ನಡಿಗರ ದುಡ್ಡು ಮತದಲ್ಲಿ ಹೇಸಿಗೆ ತಿನ್ನುವ ರಾಜಕಾರಣಿಗಳ ಜನ್ಮ ಮತ್ತು ಅವರ ವಂಶ ನಿರ್ವಂಶವಾಗಲಿ ಎಂದು ಶಪಿಸುತ್ತಾ ಈ ವಿಡಿಯೋವನ್ನು ಮುಗಿಸುವ. ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ.